ದಾಳಿಕಾರರು ಶ್ರೀಗಂಗಾ ಅಂಕಣದಲ್ಲಿ ಯಾವ ರೀತಿ ತಮ್ಮ ತಂಡದ ಪರವಾಗಿ ಅಂಕವನ್ನ ತರ್ತಾರಂತ ಕಾದು ನೋಡೋಣ. ನೀರಸ ದಾಳಿ ಜರ್ಸಿ ನಂಬರ್ 23ರ ಶ್ರೀರಾಮ್. ಉತ್ತಮವಾದ ದಾಳಿ ಅಂತ ಹೇಳ್ಬೋದು. ಯಾವುದೊಂದು ಅಂಕ ಇಲ್ಲ. ಈ ಬಾರಿ ಗಂಗಾಮಾತ ಅಂಕಣದಲ್ಲಿ ಶ್ರೀನಿವಾಸ್ ಶ್ರೀಗಂಗಾ ತಂಡದ ಪರವಾಗಿ 02 ಜರ್ಸಿ ನಂಬರ್. ಈ ಬಾರಿ ಉತ್ತಮವಾದ ದಾಳಿಯನ್ನ ಸಂಘಟಿಸುವಂತ ಶ್ರೀನಿವಾಸ್ ಶ್ರೀಗಂಗಾ ತಂಡದ ಪರವಾಗಿ ಯಾವುದೇ ಒಂದು ಅಂಕ ಇಲ್ಲ. ಐಕಾನ್ ಆಟಗಾರರು ತುಷಾರ್ ಗಂಗಾವತಿ ತಂಡದ ಪರವಾಗಿ ಶ್ರೀಗಂಗಾ ತಂಡದ ಅಂಕಣದಲ್ಲಿ ನೀರಸ ದಾಳಿಯನ್ನ ಈ ಬಾರಿ ಕಾದು ನೋಡೋಣ. ಅಂಕ ಈ ಬಾರಿ ಎಷ್ಟು ಅಂಕಗಳು ಗಂಗಾವತಿ ತಂಡದ ಪರವಾಗಿ ಕಾದು ಬರ್ತಾರೆ ಅಂತ ಕಾದು ನೋಡೋಣ. ನಿರ್ಣಾಯಕರ ನಿರ್ಣಯದ ಮೇರೆಗೆ ಅಂಕ 5 ಅಂಕ. ಒಮ್ಮೆಲೆ 5 ಅಂಕಗಳ ಮುನ್ನಡೆಯಲ್ಲಿ ಗಂಗಾಮಾತಾ ದೇವ್ಗಿ. ಸ್ಯಾಂಡಿ ಖ್ಯಾತಿಯ ಸಂದೇಶ್ ಗಂಗಾಮಾತಾ ಅಂಕಣದಲ್ಲಿ. ರೋಚಕವಾಗುವ ಎಲ್ಲ ಒಂದು ಸಾಧ್ಯತೆ ಇದೆ ಈ ಒಂದು ಪಂದ್ಯ, ದ್ವಿತೀಯ ಸೆಮಿಫೈನಲ್ ಪಂದ್ಯ. ಸ್ಯಾಂಡಿ ಖ್ಯಾತಿಯ ಸಂದೇಶ್ ಗಂಗಾವತ ಅಂಕಣದಲ್ಲಿ. ಉತ್ತಮವಾದ ದಾಳಿ ಅಂತ ಹೇಳ್ಬೋದು ಈ ಬಾರಿ. ಎಷ್ಟು ಅಂಕಗಳು ಒಮ್ಮೆಲೆ? ಒಂದೇ ಒಂದು ಅಂಕ. ಆಟಗಾರ ತುಷಾರ್ ಶ್ರೀಗಂಗಾ ಅಂಕಣದಲ್ಲಿ. Super tackle on. ನೀರಸ ದಾಳಿಯನ್ನ ಸಂಘಟಿಸುವಂತ ತುಷಾರ್ ಚಿತ್ತ. ಯಾವುದೊಂದು ಅಂಕ ಇಲ್ಲ. ಮತ್ತೊಮ್ಮೆ ಸ್ಯಾಂಡಿ ಗಂಗಾವತಿ ಅಂಕಣದಲ್ಲಿ 1-5. ಶ್ರೀಗಂಗಾ ತಂಡದ ಅಂಕ 1, ಗಂಗಾವತಿ ತಂಡದ ಅಂಕ 5. ಯಾವುದೇ ಒಂದು ಅಂಕ ಕಂಡು ಬರ್ತಾ ಇಲ್ಲ. ಮತ್ತೊಮ್ಮೆ ತುಷಾರ್ ಶ್ರೀಗಂಗಾ ತಂಡದ ಅಂಕಣದಲ್ಲಿ. Super tackle on.
ಒಮ್ಮೆಲೆ 4 ಅಂಕಗಳ ಹಿನ್ನಡೆಯಲ್ಲಿ ಶ್ರೀಗಂಗಾ. ಈ ಬಾರಿ ಯಾವುದೇ ಅಂಕ ಕಂಡು ಬರ್ತಾ ಇಲ್ಲ. 1-5ರಲ್ಲಿ ಅಂಕ ಸ್ಥಗಿತ. 02, ಜರ್ಸಿ ನಂಬರ್ 02ರ ಆಟಗಾರ ಗಂಗಾಮಾತ ಅಂಕಣದಲ್ಲಿ. ಒಮ್ಮೆಲೆ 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 ಒಂದೇ ಒಂದು ಅಂಕದ ಹೆಚ್ಚಳ. 2-5 ಶ್ರೀಗಂಗಾ. Do or die, ಮಾಡು ಇಲ್ಲವೇ ಮಡಿ. Third right. ಒಮ್ಮೆಲೆ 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 ಒಂದು ಅಂಕದ ಹೆಚ್ಚಳ. 3-5. ಶ್ರೀಗಂಗಾ ತಂಡದ ಅಂಕ 3. ಸ್ಯಾಂಡಿ ಖ್ಯಾತಿ ಆಟಗಾರ ಸಂದೇಶ್ ಗಂಗಾವತಿ ಅಂಕಣದಲ್ಲಿ. ಈ ಬಾರಿ ಉತ್ತಮವಾದ ದಾಳಿಯನ್ನು ಸಂಘಟಿಸುವಂತ ಸ್ಯಾಂಡಿ ಗಂಗಾವತಿ ಅಂಕಣದಲ್ಲಿ. 3-5, 2 ಅಂಕದ ಹಿನ್ನಡೆಯಲ್ಲಿ ಶ್ರೀಗಂಗಾ. ಈ ಬಾರಿ ಅದೊಂದು ಅಂಕದ ಗಳಿಕೆ ಇಲ್ಲ. ತುಷಾರ್ ಶ್ರೀಗಂಗಾ ತಂಡದ ಅಂಕಣದಲ್ಲಿ ಅಂಕವನ್ನ ಹೆಚ್ಚಿಸುವಂತ ತುಷಾರ್ ಅವರ ಚಿತ್ತ. ನೀರಸ ದಾಳಿ. 2 ಅಂಕದ ಮುನ್ನಡೆಯಲ್ಲಿ Gangamata Divgi. Half time coach Gangamata ಅಂಕಣದಲ್ಲಿ ಶ್ರೀಗಂಗಾ ತಂಡದ ಆಟಗಾರರು ಜರ್ಸಿ ನಂಬರ್ 02 ಅತ್ತಿಂದಿತ್ತ ಸಾಗುತ್ತಾ ಅಂಕವನ್ನ ಗಳಿಸಲೇಬೇಕಾದ ಒತ್ತಡದಲ್ಲಿ ಶ್ರೀಗಂಗಾ ತಂಡದ ಆಟಗಾರ. ಈ ಬಾರಿ ಅಂಕ ಶ್ರೀಗಂಗಾ ತಂಡಕ್ಕೆ 4-5. ಒಮ್ಮೆಲೆ ಒಂದು ಅಂಕದ ಹಿನ್ನಡೆಯಲ್ಲಿ ಶ್ರೀಗಂಗಾ 4-5. ತುಷಾರ್.
ಈ ಬಾರಿ ಯಾವುದೇ ಒಂದು ಅಂಕದ ಗಳಿಕೆ ಇಲ್ಲ. 4-5ರಲ್ಲಿ ಅಂಕ ಸ್ಥಗಿತ. ಸ್ಯಾಂಡಿ ಖ್ಯಾತಿಯ ಸಂದೇಶ್. ಸೂಪರ್ ಡೆಕಾಲಾನ್ ಗಂಗಾವತಿ ಅಂಕಣದಲ್ಲಿ ಸಂದೇಶ್ ಶ್ರೀಗಂಗಾ ತಂಡದ ಪರವಾಗಿ. ಒಮ್ಮೆಲೆ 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 ಈ ಬಾರಿ 2 ಅಂಕದ ಹೆಚ್ಚಳ. 6-5. 1 ಅಂಕದ ಮುನ್ನಡೆಯಲ್ಲಿ ಶ್ರೀಗಂಗಾ. ನಾಯಕರ ಅನುಮತಿ ಮೇರೆಗೆ ಶ್ರೀಗಂಗಾ ಅಂಕಣದಲ್ಲಿ ಗಂಗಾವತ ತಂಡದ ಶ್ರೀಗಂಗಾ ಗಂಗಾವತ ಅಂಕಣದಲ್ಲಿ 777 ಸ್ಯಾಂಡಿ. 9-5. ಒಮ್ಮೆಲೆ 4 ಅಂಕದ ಹೆಚ್ಚಳ. ಸಮಯ ಹೀರುವ ತಂತ್ರ ನಾಯಕ ಸ್ಯಾಂಡಿ ಅವರ ಮನದಲ್ಲಿ. 9-5. ತುಷಾರ್ ಗಂಗಾವತಿ ತಂಡದ ನಾಯಕರು ಶ್ರೀಗಂಗಾ ಅಂಕಣದಲ್ಲಿ ಈ ಬಾರಿ ಅಂಕ ಗಳಿಸಲೇಬೇಕಾದ ಒತ್ತಡದಲ್ಲಿ ತುಷಾರ್ ಅತ್ಯಂತ ಸಾಗುತ್ತಾ ಒಮ್ಮೆಲೆ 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 1 ಅಂಕದ ಹೆಚ್ಚಳ. 6-9, 9-6. ಪಂದ್ಯ ರೋಚಕ ರೋಮಾಂಚಕ. ದ್ವಿತೀಯ ಸೆಮಿಫೈನಲ್ ಪಂದ್ಯ. 02ರ ಜರ್ಸಿ ತೊಟ್ಟಂತ ಆಟಗಾರ ಗಂಗಾವತ ಅಂಕಣದಲ್ಲಿ. ಈ ಬಾರಿ ಅಂಕ ಉತ್ತಮವಾದ ಅಂಕ ಅಂತ ಹೇಳ್ಬೋದು. ಒಮ್ಮೆಲೆ ಈ ಬಾರಿ ಅಂಕ 11-6. ಒಮ್ಮೆಲೆ 5 ಅಂಕದ ಮುನ್ನಡೆ ಶ್ರೀಗಂಗಾ ತಂಡಕ್ಕೆ. 11-6, 11-6. ತಂಡದ ನಾಯಕ, ಗಂಗಾವತಿ ತಂಡದ ನಾಯಕ ತುಷಾರ್ ಶ್ರೀಗಂಗಾ ತಂಡದ ಅಂಕಣದಲ್ಲಿ. ಒಮ್ಮೆಲೆ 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 ನಿರ್ಣಾಯಕರ ನಿರ್ಣಯದ ಗುರಿಗೆ ಒಮ್ಮೆಲೆ 3 ಅಂಕದ ಹೆಚ್ಚಳ, 3 ಅಂಕದ ಹೆಚ್ಚಳ.
777 Sandy ಖ್ಯಾತಿಯ ಸಂದೇಶ್ ಗಂಗಾಮಾತ ಅಂಕಣದಲ್ಲಿ. ಒಮ್ಮೆಲೆ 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 ಉತ್ತಮವಾದ ಹಿಡಿತ ಕೂಡ. ತಂಡದ ಖಾತೆಯಲ್ಲಿ ಒಂದೇ ಒಂದು ಅಂಕದ ಹೆಚ್ಚಳ. 10-11ರಲ್ಲಿ ಒಂದು ಪಂದ್ಯ ಸಾಗಿ ಬರ್ತಾ ಇದೆ. ಕೊನೆಯ 3 ನಿಮಿಷದ ಆಟ ಬಾಕಿ. ಎರಡು ತಂಡದ ನಾಯಕರ ಗಮನಕ್ಕೆ. Super tackle on, super tackle on. ಉತ್ತಮವಾದ ಪಂದ್ಯ ಅಂತ ಹೇಳ್ಬೋದು. ದ್ವಿತೀಯ ಸೆಮಿಫೈನಲ್ ಪಂದ್ಯ. 11-10. 11-10. ಈ ಒಂದು ಪಂದ್ಯ ರೋಚಕ, ರೋಮಾಂಚಕ, ಉತ್ತಮವಾದ ಪಂದ್ಯ ಅಂತ ಹೇಳ್ಬೋದು. ದ್ವಿತೀಯ ಸೆಮಿಫೈನಲ್ ಪಂದ್ಯ. ಗಂಗಾಮಾತ ಅಂಕಣದಲ್ಲಿ ಶ್ರೀಗಂಗಾ ತಂಡದ ಆಟಗಾರ. 11-10. ಬೋನಸ್ ಮುಖಾಂತರ ಅಂಕದ ಹೆಚ್ಚಳ. 12-10. Super tackle on. ಈ ಬಾರಿ ಒಂದು ಅಂಕದ ಹೆಚ್ಚಳ. ಒಂದೇ ಒಂದು ಅಂಕದ ಹೆಚ್ಚಳ. ಕೊನೆಯ 2 ನಿಮಿಷದ ಆಟ ಬಾಕಿ. ಅಂಕ ಈ ಬಾರಿ ಸಮಯ ಹೀರುವ ತಂತ್ರ. ಈ ಬಾರಿ ಅಂಕ. ಸಮಯ ಹೀರುವ ತಂತ್ರ. ರೋಚಕ ರೋಮಾಂಚಕ ಪಂದ್ಯ. ಬೋನಸ್ ಮುಖಾಂತರ ಅಂಕದ ಹೆಚ್ಚಳ. 13-11. ಈ ಬಾರಿ ಒಂದೇ ಒಂದು ಅಂಕದ ಹೆಚ್ಚಳ. 12-13. 12-13. ಒಮ್ಮೆಲೆ, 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 ಒಮ್ಮೆಲೆ. ಒಟ್ಟಾರೆ 3 ಅಂಕದ ಹೆಚ್ಚಳ. 16-12. 16-12. 16-12. ಒಂದೇ ಒಂದು ನಿಮಿಷದ ಆಟ ಬಾಕಿ. ಎರಡು ತಂಡದ ಆಟಗಾರರ ಗಮನಕ್ಕೆ. ಸಮಯ ಹೀರುವ ತಂತ್ರವನ್ನ ಅಳವಡಿಸಿಕೊಳ್ಬೇಕು ಶ್ರೀಗಂಗಾ ತಂಡದ ಆಟಗಾರರು. ಒಮ್ಮೆಲೆ 16-12. ಒಮ್ಮೆಲೆ ಒಂದೇ ಒಂದು ಅಂಕದ ಹೆಚ್ಚಳ. 13-16. 13-16.
13-16, 13-16, 13-16, 14-16. ಸಹಕರಿಸಬೇಕು ಎರಡು ತಂಡದ ಆಟಗಾರರು. 14-16. ಸಮಯ ಹೀರುವ ತಂತ್ರವನ್ನ ಅಳವಡಿಸಿಕೊಳ್ಬೇಕು. ಉತ್ತಮವಾದ ದಾಳಿ ಅಂತ ಇರ್ಬೋದು ಮಣಿ. 14-16 ರೋಚಕ ಪಂದ್ಯ. 14-16 ಸಮಯ ಹೀರುವ ತಂತ್ರ. ಉತ್ತಮವಾದ ಪಂದ್ಯ, ಎರಡನೇ ಸೆಮಿಫೈನಲ್ ಪಂದ್ಯ. ಸಮಯ ಹೀರುವ ತಂತ್ರ, ರೋಚಕ ರೋಮಾಂಚಕ ಪಂದ್ಯ. ಸಮಯ ಹೀರುವ ತಂತ್ರ. ಒಮ್ಮೆಲೆ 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 ಒಮ್ಮೆಲೆ. 15-16,
ಟಚ್ ಟಚ್ ಇಡಿಯಾ, ಇಡಿ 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 ಇಡಿಯಾ, ಟಚ್ ಇಡಿಯಾ.
15-16,
ಅಲ್ಲ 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 ಅಲ್ಲ.
15-16. ಮಣಿ ಈ ಒಂದು ಪಂದ್ಯದ ಕಥಾನಾಯಕ. ಸಮಯ ಹೀರುವ ತಂತ್ರವನ್ನ ಬಳಸ್ತಾ ಇದ್ದಾರೆ ಮಣಿಯವರು. ಈ ಬಾರಿ ಪಂದ್ಯ ಶ್ರೀಗಂಗಾ ಜಯಶಾಲಿ. ಈ ಒಂದು ಪಂದ್ಯದ ಕಥಾನಾಯಕ ಮಣಿ ವಿಜಯ.